Agni, forever on fire.
ಕೆಲವೇ ಕೆಲವು ಕ್ಷಣಗಳಲ್ಲಿ ಹೈಕೋರ್ಟ್ನಲ್ಲಿ ಮುಡಾ ಕದನ ಶುರುವಾಗ್ತಾ ಇದೆ. ಅಂದರೆ ವಾದ ಪ್ರತಿವಾದ ಅಂತ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಒಪ್ಪಿಗೆ ಬಗ್ಗೆ ಸರ್ಕಾರದ ಕಡೆಯಿಂದ ವಾದ ಶುರುವಾಗುತ್ತೆ ಇದೀಗ. ಇಲ್ಲಿಯವರೆಗೂ ಯಾವೆಲ್ಲ ದೂರುದಾರರಿದ್ರೋ ಸಿಎಂ ವಿಚಾರದಲ್ಲಿ ಆ ಎಲ್ಲ ದೂರುದಾರರ ವಾದವನ್ನು ಕೂಡ ಕೇಳಲಾಗಿತ್ತು. ಇದೀಗ ಸರ್ಕಾರದ ಕಡೆಯಿಂದ ವಾದ ಬರಬೇಕಲ್ಲ, ಸರ್ಕಾರದ ಕಡೆಯಿಂದ ಅರ್ಥಾತ್ ಮುಖ್ಯಮಂತ್ರಿಗಳ ಪರವಾಗಿ ಕೂಡ ಒಂದು ವಾದ ಬರಬೇಕಲ್ವಾ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಒಪ್ಪಿಗೆ ಇದೆಯಲ್ಲ, ಇದು ಯಾಕೆ ಸರಿ ಇಲ್ಲ ಅಂತ ಸರ್ಕಾರ ಒಂದು ಕಡೆ ವಾದವನ್ನು ಮಾಡುತ್ತೆ. ಇವತ್ತು ಕೂಡ ಹೈಕೋರ್ಟ್ನಲ್ಲಿ ಈ ಒಂದು ವಾದ ಮಂಡನೆ ನಡೆಯುತ್ತೆ. ಕಳೆದ ವಾರ ವಾದ ಮಂಡಿಸಿದ್ದು ದೂರುದಾರರ ಪರ ವಕೀಲರು ಎಲ್ಲರೂ ಕೂಡ ವಾದವನ್ನು ಇಟ್ಟಿದ್ದರಲ್ಲಿ ಯಾವೆಲ್ಲ ಕಾರಣಗಳಿಗಾಗಿ ಈ ಜಮೀನು ಯಾರ್ದು, ಯಾರಿಂದ ಯಾರಿಗೆ ಈ ಜಮೀನು ಬಂದಿತ್ತು, ಆ ನಿಂಗ ಯಾರು, ಮಲ್ಲಿಕಾರ್ಜುನ ಸ್ವಾಮಿ ಯಾರು, ದೇವರಾಜ ಯಾರು, ಯಾರು ಯಾರಿಗೆ ಈ ಒಂದು ವಿಚಾರದಲ್ಲಿ ಡೀಡನ್ನು ಮಾಡಿಕೊಟ್ಟಿದ್ರು, ಅದು CM ಅವರ ಪತ್ನಿಗೆ ಯಾವ ಥರದಲ್ಲಿ ಬಂತು, ಈ ಜಾಗ ಅಸಲಿಗೆ ಇವ್ರಿಗೆ ಸೇರಿದ್ದೇ ಅಲ್ಲ, ಇದು ಸರ್ಕಾರದ್ದೇ ಜಾಗ, ಯಾರೋ ಪತ್ರವನ್ನು ನಕಲಿಯಾಗಿ ರೆಡಿ ಮಾಡಿ ಇಟ್ಕೊಂಡು ಅದನ್ನು ದಾನ ಕೊಟ್ಟಂತೆ ಅವರ ಸಹೋದರ ಮುಖ್ಯಮಂತ್ರಿಗಳ ಪತ್ನಿ ಕೊಟ್ಟಿರೋದು, ಅದಕ್ಕೆ ಇವರು ಪರಿಹಾರ ಕೇಳಿರೋದು. ಕೆಲವೇ ಕೆಲವು ಲಕ್ಷಗಳ ಪರಿಹಾರ ಇದ್ದಾಗ ಇವರು ಅದ್ರ ಬಗ್ಗೆ ಏನೂ ಮಾತಾಡಿಲ್ಲ. ಕೋಟಿಗಟ್ಟಲೆ ಪರಿಹಾರ ಬಂದಾಗ ಇವರು ಅಪ್ಲೈ ಮಾಡ್ಕೊಂಡ್ಬಿಟ್ಟಿದ್ದಾರೆ. 60:40 ಈ ನಿಯಮವನ್ನು ಚೇಂಜ್ ಮಾಡಿಕೊಂಡು 50:50 ಮಾಡಿಕೊಂಡ್ರು. ಈ ಜಮೀನಿಗೆ ಸಂಬಂಧಪಟ್ಟಂತೆ, ನಿವೇಶನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಹತ್ವದ ನಿರ್ಧಾರಗಳಾದಾಗ siddaramaiah ನವರು DCM ಆಗಿದ್ದರು, ಉಸ್ತುವಾರಿ ಸಚಿವರು ಆಗಿದ್ದರು, CM ಕೂಡ ಆಗಿದ್ದಾರೆ ಸ್ವಾಮಿ. ಹಾಗಾಗಿ ಇದರಲ್ಲಿ ಸೆಕ್ಷನ್ 17A ಇದ್ರ ಪ್ರಕಾರ ಪ್ರಭಾವ ಬಳಸಲ್ವಾ ಇವರು, ಬಳಸಿಲ್ವಾ ಇವರು, ಪ್ರಭಾವ ಬಳಸದೇನೆ 54 ಕೋಟಿ ರೂಪಾಯಿಗಳ ಪರಿಹಾರಕ್ಕೆ ಅರ್ಹರಾಗ್ಬಿಟ್ರ ಇವರು? ಈ ಎಲ್ಲವನ್ನು ವಾದವನ್ನು ಕೂಡ ಅವರಾಗಲೇ ಮಂಡಿಸಿದ್ರು. ಇದೀಗ ಅಡ್ವೊಕೇಟ್ ಜನರಲ್ ವಾದ ಮಂಡನೆಗೆ ಒಂದು ಕಡೆ ಸಮಯಾವಕಾಶ ಕೊಡಿ ಅಂತ ಕೂಡ ಒಂದು ಮನವಿಯನ್ನು ಮಾಡಿಕೊಂಡಿದ್ರು. ಇವತ್ತು ಶಶಿಕಿರಣ್ ಶೆಟ್ಟಿ ಅವರು ಹೈಕೋರ್ಟ್ನಲ್ಲಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಕ್ಯಾಬಿನೆಟ್ ನಿರ್ಣಯ ಕುರಿತ ವರದಿಯ ಬಗ್ಗೆ ಅವರ ವಾದ ಮಂಡನೆ ಇರುತ್ತೆ. ಯಾವ ಕಾರಣಕ್ಕಾಗಿ ಕ್ಯಾಬಿನೆಟ್ ನಿರ್ಣಯವನ್ನು ರಾಜ್ಯಪಾಲರು ತಿರಸ್ಕರಿಸುವಂತಿಲ್ಲ, ಜೊತೆಗೆ ರಾಜ್ಯಪಾಲರು ಈ ಒಂದು ಮುಡಾ ಕೇಸ್ನಲ್ಲಿ ಮುಖ್ಯಮಂತ್ರಿಗಳ ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥದ್ದು ಯಾವ ರೀತಿಯಲ್ಲಿ ತಪ್ಪು, ಇದು ಮಾಡಬಾರ್ದಾಗಿತ್ತು, ಅವ್ರ ವ್ಯಾಪ್ತಿಗೆ ಇದು ಬರಲ್ಲ, ಈ ರೀತಿ ಯಾವೆಲ್ಲ ಕಾರಣಗಳಿಗಾಗಿ ಅಂತ ಪರಿಗಣಿಸಬೇಕಾಗತ್ತೆ, ಮುಖ್ಯಮಂತ್ರಿಗಳ ಪಾತ್ರ ಏನಿತ್ತು, ಅವರ ಅಧಿಕಾರದಲ್ಲಿದ್ದಿದ್ದೇ ತಪ್ಪಾಗ್ಬಿಡುತ್ತಾ ಇಲ್ಲಿ? ಒಂದು ಸಹೋದರನಿಂದ ಬಂದಂತಹ ಒಂದು ಜಮೀನನ್ನು CM ಅವರ ಪತ್ನಿ ಸ್ವೀಕರಿಸುವುದಕ್ಕೂ ಮುಖ್ಯಮಂತ್ರಿಗಳಿಗೆ ಪ್ರಾಸಿಕ್ಯೂಷನ್ ಒಪ್ಸೋದಕ್ಕೂ ಏನು ಸಂಬಂಧ? ಇದೊಂದು ಭಾಗ ಬರುತ್ತೆ. 17A ಅಂತ ಹೋದರೆ ಪ್ರಭಾವ ಬೀರಿಲ್ವ? ಹಾಗಾದರೆ ಇವ್ರ ಪ್ರಭಾವ ಇತ್ತು, ಆ ಪ್ರಭಾವಕ್ಕೆ ಹೆದರ್ಕೊಂಡು ಅಲ್ಲಿ ಯಾರೋ ಮಾಡಿಕೊಟ್ಟಿದ್ದಾರೆ, ಯಾಕೆ ಮಾಡಿಕೊಟ್ಟಿರಬಾರದು, ಈ ಒಂದು ವಾದ ಕೂಡ ಇದೆ. ಸೆಪ್ಟೆಂಬರ್ 12ನೇ ತಾರೀಕಿದೆಯಲ್ಲ, ಅವತ್ತು ಮುಖ್ಯಮಂತ್ರಿಗಳ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಅವರು ಪ್ರತಿವಾದವನ್ನು ಮಂಡಿಸ್ತಾ ಇದ್ದಾರೆ. ಸೆಪ್ಟೆಂಬರ್ 20ರ ಒಳಗೆ ಮುಡಾ ಪ್ರಕರಣದ ತೀರ್ಪು ಆಗಬಹುದು. ಸೆಪ್ಟೆಂಬರ್ 21, 22 ಅಂತ ಕೂಡ ಅಂತಾರೆ, ಇರಲಿ. ಸೆಪ್ಟೆಂಬರ್ ಅಂದರೆ 20, 21 ಅಥವಾ 22 ಇದರ ಒಳಗಾಗಿ ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ವಿಚಾರಣೆಯನ್ನು ಫೇಸ್ ಮಾಡಬೇಕಾ ಮಾಡಬಾರ್ದಾ, ಆ ಒಂದು ತೀರ್ಪು ಕೂಡ ಆಚೆ ಬರಬಹುದು. ಇಲ್ಲಿವರೆಗೂ ಅಭಿಷೇಕ್ ಮನು ಸಿಂಘ್ವಿ ಏನು ವಾದವನ್ನು ಮಾಡಿದ್ರು ಅಂತ ಹೇಳಿದ್ರೆ, ನೋಡಿ ಸ್ವಾಮಿ, PC ಕಾಯ್ದೆ 17A ಅಡಿಯಲ್ಲಿ ಪೂರ್ವಾನುಮತಿ ಬೇಕಾಗತ್ತೆ. 17A ಮಾನದಂಡ ಪಾಲನೆ ಆಗದೇ ಇದ್ದರೂ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಲಾಗಿದೆ. ಇಲ್ಲಿ ಮಾನದಂಡ ಎಲ್ಲೂ ಫಾಲೋ ಆಗಿಲ್ಲ ಇಲ್ಲಿ.
ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಬಿಟ್ರಿ ಇವರು. ಪೊಲೀಸ್ ಅಧಿಕಾರಿ ಅನುಮತಿಯನ್ನು ಪಡೆಯದೇನೆ ತನಿಖೆ ಮಾಡುವಂತಿಲ್ಲ ಅಲ್ಲ ಸ್ವಾಮಿ, ಆದರೂ ರಾಜ್ಯಪಾಲರ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದು ಅಭಿಷೇಕ್ ಮನು ಸಿಂಘ್ವಿ ಅವರು ಹಿಂದೆ ವಾದ ಮಂಡಿಸಿದ್ರಲ್ಲ ಆ ಒಂದು ಪಾಯಿಂಟ್ಸ್ ಇವೆಲ್ಲವೂ ಕೂಡ. ಸಾರ್ವಜನಿಕರ ಸೇವಕನ ಶಿಫಾರಸು, ನೇಮಕಗಳ ನಿರ್ಧಾರಗಳ ಕುರಿತು ತನಿಖೆ ಇರಬೇಕು. ಆದರೆ ಈ ಎರಡು ಅಂಶಗಳನ್ನು ಕೂಡ ತನಿಖಾ ವರದಿಗಳು ಯಾವುದೂ ಇಲ್ಲದೆ, ಯಾರೊಬ್ಬರೂ ತನಿಖೆಯನ್ನು ಮಾಡದೇನೆ ಏನು ಕಂಡಿಲ್ಲ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೇನು ಕಂಡಿಲ್ಲ, ರಾಜ್ಯಪಾಲರು ಹಾಗಂತ ಇಲ್ಲಿ ಪರ್ಮಿಷನ್ ಕೊಟ್ಬಿಡೋದಾ, ಏನು ಕಂಡಿದ್ರು ಅಂತ ಅವರ ಅನುಮತಿ ಕೊಟ್ಟರು ಅಂತ ಇವರ ಒಂದು ವಾದ ಇತ್ತು. ಇನ್ನು TJ Abraham ಪ್ರತಿವಾದಿಗಳು ಇವರು ಸಲ್ಲಿಸಿರ್ತಕ್ಕಂಥ ಆಕ್ಷೇಪಣೆಯನ್ನು ಗಮನಿಸಬೇಕಾಗತ್ತೆ. ದೂರುದಾರರ ದೂರುಗಳನ್ನೇ ಇಲ್ಲಿ ವಜಾ ಮಾಡಬೇಕು ಸ್ವಾಮಿ, ದೂರುದಾರನೇ ಮೊದಲು ಇನ್ವೆಸ್ಟಿಗೇಷನ್ ಮಾಡಬೇಕು ಅವ್ರನ್ನ. ರಾಜ್ಯಪಾಲರ ಬಳಿಯಲ್ಲಿ ತನಿಖೆಗೆ ಅವಕಾಶ ಕೇಳಿ ಸಮಯವನ್ನು ವ್ಯರ್ಥ ಮಾಡಿಬಿಟ್ಟಿದ್ದಾರೆ ಇವರು. ಅಬ್ರಹಾಮ್ಗೆ ಮೊದಲು ಫೈನ್ ಹಾಕಿ ಇವರಿಗೆ, ದೂರು ದಾಖಲಿಸಿ ಇವ್ರ ಮೇಲೆ, ವಜಾಗೊಳಿಸಿ ಒಂದು ಅರ್ಜಿಯನ್ನು ಅಂತ ಕೂಡ ಕೇಳ್ಕೊಂಡಿದ್ರು. ಪ್ರಾಸಿಕ್ಯೂಷನ್ಗೆ ಕೊಟ್ಟಿರ್ತಕ್ಕಂಥ ಅನುಮತಿಯನ್ನು ಹಿಂದಕ್ಕೆ ಪಡ್ಕೊಳ್ಬೇಕು ಅಂತೇಳಿ ಅಭಿಷೇಕ್ ಮನು ಸಿಂಘ್ವಿ ಅವರ ಒಂದು ವಾದ ಇತ್ತು. ಇನ್ನು 2004ರಲ್ಲೇ CM ಬಾಮೈದ ಜಮೀನು ತಗೊಂಡಿದ್ದಾರೆ. ಆನಂತರದಲ್ಲಿ 20 ವರ್ಷಗಳ ಸುದೀರ್ಘ ಪ್ರಕ್ರಿಯೆಯಲ್ಲಿ ನಡೆದಿದೆ. ಎಲ್ಲ ದೂರನ್ನು ಒಟ್ಟುಗೂಡಿಸಿದಂಥ ಪ್ರಾಸಿಕ್ಯೂಷನ್ಗೆ ಇವಾಗ ಕೊಟ್ಟುಬಿಟ್ಟಿದ್ದಾರೆ. ದೂರಿನ ವಿವರಗಳನ್ನು ಕೂಡ ನೋಟಿಸ್ನಲ್ಲಿ ಕೊಟ್ಟಿಲ್ಲ. ಈ ರೀತಿಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದ ಕೂಡ ಸುದೀರ್ಘವಾಗಿ ಅವರ ಒಂದು ವಾದ ಕೂಡ ಸಾಗಿದೆ. ಸಾರಾಂಶ ಏನು ಅಂತ ಹೇಳಿದ್ರೆ, ರಾಜ್ಯಪಾಲರು ಇದಕ್ಕೆ ಅನುಮತಿ ಕೊಡುವಂತಿರಲಿಲ್ಲ. ಇದು ಅಭಿಷೇಕ್ ಮನು ಸಿಂಘ್ವಿ ಅವರ ಒಂದು ಕಡೆ ವಾದ. ಇನ್ನೊಂದು ಕಡೆ ಸರ್ಕಾರವನ್ನು ರಾಜ್ಯಪಾಲರ ಇಂತಹ ನಿರ್ಧಾರಗಳಿಂದ ಬದಲಾಯಿಸೋದಕ್ಕಾಗಲ್ಲ. ಆದ್ದರಿಂದ ರಾಜ್ಯಪಾಲರ ಅಧಿಕಾರಿಗಳಿಗೆ ಅಥವಾ ಅಧಿಕಾರಗಳಿಗೆ ಒಂದಷ್ಟು ನಿರ್ಬಂಧಗಳಿರ್ತವೆ. ರಾಜ್ಯಪಾಲರ ಅಧಿಕಾರ ಇರುತ್ತಲ್ಲ ಸ್ವಾಮಿ, ಅದಕ್ಕೂ ಒಂದು ಅಂಕುಶ ಅಂತ ಇರುತ್ತೆ, ಒಂದು ನಿರ್ಬಂಧ ಅಂತ ಇರುತ್ತೆ. ಈ ಥರ ಎಲ್ಲ ಯಾಕೆ ಮಾಡ್ತಾ ಇದ್ದಾರೆ ರಾಜ್ಯಪಾಲರು? ರಾಜ್ಯಪಾಲರು ಇಡೀ ಪ್ರಕರಣದಲ್ಲಿ ದಿಕ್ಕು ತಪ್ಪಿಸುವ ತಂತ್ರವನ್ನು ಅನುಸರಿಸಿದ್ದಾರೆ ಅಂಥೇಳಿ ಹಲವು ಬೇಕಾದಷ್ಟು ವೈವಿಧ್ಯಮಯ ವಿಚಾರಗಳನ್ನು ಇಲ್ಲಿ ಒಂದು ಕಡೆ ಅಭಿಷೇಕ್ ಮನೋಹರ್ ಸಿಂಘ್ವಿ ಅವರು ಕೂಡ ಒಂದು ಕಡೆ ಮಂಡಿಸಿದರು. ಇನ್ನೊಂದು ಕಡೆ ಇದೇ ವಿಚಾರದಲ್ಲಿ ಜಡ್ಜ್ ಅವರು ಏನಪ್ಪ ಹೇಳಿದ್ರು, ಜಡ್ಜ್ ಅವರು ವಾದ ಏನಾಗಿತ್ತು ಅಂತ ಹೇಳಿದ್ರೆ, CM ವಿರುದ್ಧ ತೀರ್ಮಾನ ರಾಜ್ಯಪಾಲರ ಸ್ವತಂತ್ರ ನಿರ್ಧಾರ ಆಗುತ್ತೆ, ರಾಜ್ಯಪಾಲರ ಅಧಿಕಾರದಲ್ಲಿ ನಾವು ಹಸ್ತಕ್ಷೇಪ ಮಾಡೋಕ್ಕಾಗಲ್ಲ, ಅವರ ನಿರ್ಧಾರವನ್ನು ವಿಮರ್ಶಿಸಬಹುದು ನಾವು, ಆದರೆ ನಾವು ಸವಾರಿ ಮಾಡೋಕ್ಕೆ ಬರಲ್ಲ. ರಾಜ್ಯಪಾಲರು ಡಿಸಿಷನ್ ತಗೊಳ್ತಾರೆ ಎಂದಾಗ ನಾವು ರಾಜ್ಯಪಾಲರ ನಿರ್ಧಾರವನ್ನು ಓವರ್ ರೂಲ್ ಮಾಡೋಕ್ಕೆ ಬರಲ್ಲ, ಆದರೆ ಅವರ ಡಿಸಿಷನನ್ನು ನಾವು ವಿಮರ್ಶೆ ಮಾಡಬಹುದು ಅಂತ. ಅದರಲ್ಲಿ ಯಾವುದೇ ಸಂಶಯ ಕೂಡ ಇಲ್ಲ. ಈ ಪ್ರಕರಣದಲ್ಲಿ ಕ್ಯಾಬಿನೆಟ್ ಕೊಟ್ಟಂಥ ಸಲಹೆಯನ್ನು ಪರಿಗಣಿಸಬೇಕು ಅಂತಲೇ ಏನೂ ಇಲ್ಲ. ಉಳಿದೆಲ್ಲ ಪ್ರಕರಣಗಳಲ್ಲಿ ಕ್ಯಾಬಿನೆಟ್ ಸಲಹೆಯನ್ನು ಪರಿಗಣಿಸಬೇಕಾಗತ್ತೆ. ಈ ಪ್ರಕರಣ ಸ್ವಲ್ಪ ವಿಭಿನ್ನ ಅಂತ ಕೂಡ ನ್ಯಾಯಾಧೀಶರು ಹೇಳ್ತಾರೆ. ಇನ್ನು ತುಷಾರ್ ಮೆಹ್ತಾ ಅವರು ಸಾಲಿಸಿಟರ್ ಜನರಲ್ ಅವರೇನು ಹೇಳ್ತಾರೆ ಅಂತ ಹೇಳಿದ್ರೆ, ರಾಜ್ಯಪಾಲರು ತನಿಖೆಗಿಂತ ಮುಂಚೆನೇ ಎಲ್ಲವನ್ನು ಹೇಳಿಬಿಡ್ಬೇಕಾ ಸ್ವಾಮಿ? ಇಲ್ಲಿ ಅವರು ತನಿಖೆ ಕೊಡಿ, ಇವರು ತನಿಖೆ ಕೊಡಿ, ಪೊಲೀಸ್ ತನಿಖೆ ಕೊಡಿ, ಆ ಥರ ವರದಿ ಇತ್ತ, ವರದಿ ನೋಡ್ಕೊಂಡು ರಾಜ್ಯಪಾಲರು ತನಿಖೆ ಕೊಟ್ರ ಅಂದರೆ ರಾಜ್ಯಪಾಲರು ಏನಾದರೂ ಏನೇನು ಪಾಯಿಂಟ್ ಇದೆ, ಏನೇನು ಸಾಕ್ಷ್ಯಗಳಿದೆ, ತನಿಖೆಯಲ್ಲಿ ಏನೇನು ಅಂಶಗಳು ಗೊತ್ತಾಗಿದೆ ಅಂತ ಅವರೇನಾದರೂ ಹೇಳಿಬಿಟ್ರೆ ಇರೋ ಬರೋ ಸಾಕ್ಷಿ ಎಲ್ಲ ಹಾಳು ಮಾಡಿಬಿಡ್ತಾರೆ ಸ್ವಾಮಿ ಇವರು. ಬಿಡ್ತಾರಾ ಇವರು? ರಾಜ್ಯಪಾಲರೇ ಮೊದಲೇ ಫೈಂಡ್ ಔಟ್ ಮಾಡಿ ಹೇಳಿಬಿಟ್ರೆ ಅವರೇ ಎಲ್ಲ ಸಾಕ್ಷಿ ಹಾಳಾಗ್ಬಿಡ್ತಾವಲ್ಲಿ. ಹಾಗಾಗಿ ರಾಜ್ಯಪಾಲರು ತನಿಖೆಗಿಂತ ಮುಂಚೆನೇ ಎಲ್ಲವನ್ನು ಯಾರ ಮೇಲೆ ಆರೋಪ ಬಂದಿದೆಯೋ ಅವರಿಗೆ ಹೇಳಬೇಕಾಗಿಲ್ಲ.
ಸೆಕ್ಷನ್ 19ರ ಅಡಿಯಲ್ಲಿಯೂ ಸಹಜ ನ್ಯಾಯ ಬೇಕಿಲ್ಲವೆಂದು ಸುಪ್ರೀಂ ಕೋರ್ಟ್ ಹೇಳಿದೆ. 17A ಅಡಿಯಲ್ಲಿ ಪೂರ್ವಾನುಮತಿಗೆ ಅನುಮತಿಯನ್ನು ಕೊಡಲಾಗಿದೆ. ಇಲ್ಲಿ ನೋಟಿಸ್ ಕೊಟ್ಟರೆ ಸಾಕ್ಷ್ಯ ನಾಶವಾಗುವ ಸಾಧ್ಯತೆ ಇರುತ್ತೆ, ಪೊಲೀಸ್ ತನಿಖೆ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ರಾಜ್ಯಪಾಲರು ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರವಾಗಿ ಕೆಲಸವನ್ನು ಮಾಡಬೇಕಾಗತ್ತೆ. ಜುಲೈ 26ನೇ ತಾರೀಕು ರಾಜ್ಯಪಾಲರು ಸಿಎಂಗೆ ಶೋಕಾಸ್ ನೋಟಿಸನ್ನು ಕೊಟ್ಟಿದ್ದರು. ರಾಜ್ಯಪಾಲರ ಕಡತವನ್ನು ಗಮನಿಸಿದರೆ ಅವರು ವಿವೇಚನೆ ಬಳಸಿರೋದು ಗೊತ್ತಾಗ್ಬಿಡುತ್ತೆ ಸ್ವಾಮಿ. ಇದರಲ್ಲಿ ಕ್ಯಾಬಿನೆಟ್ ಸಲಹೆಯನ್ನು ಅವರು ಕೂಡ ಕನ್ಸಿಡರ್ ಮಾಡಿಕೊಂಡೇ ಒಂದು ಪಟ್ಟಿ ತಯಾರಿಸ್ಕೊಂಡಿದ್ದಾರೆ. ಯಾವ ಪ್ರಕರಣಗಳು ಕೂಡ ಇದಕ್ಕೆ ಸಮರ್ಥನೆ ಆಗಲ್ಲ. ಈ ಒಂದು ವಾದವನ್ನು ಕೂಡ ತುಷಾರ್ ಮೆಹ್ತಾ ಒಂದು ಕಡೆ ಮಂಡಿಸಿದ್ರು. ಇನ್ನೊಂದು ಕಡೆ ನಾವು ಚೆಕ್ ಮಾಡಿದ್ರೆ ಇಲ್ಲಿ ಸ್ನೇಹಮಯಿ ಕೃಷ್ಣ ಪರವಾಗಿ ಇಲ್ಲಿ ಚೆಕ್ ಮಾಡಿದರೆ ಇಲ್ಲಿ ಒಂದು ಮಣಿಂದರ್ ಸಿಂಗ್ ಅವರು ಕೂಡ ಒಂದು ವಾದವನ್ನು ಅವರು ಮಂಡಿಸಿದ್ರು. ಮಣಿಂದರ್ ಸಿಂಗ್ ಅವರು ಸ್ನೇಹಮಯಿ ಕೃಷ್ಣ ಪರವಾಗಿ ಅವರ ವಾದ ಇತ್ತು. 3 ಎಕರೆ 16 ಗುಂಟೆಗೆ 1992ರಲ್ಲಿ ಭೂಸ್ವಾಧೀನ ಆಗುತ್ತೆ. 2001 2004ರ ನಡುವೆ ಮುಡಾ ನಿವೇಶನವನ್ನು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ, ಹಂಚಿಕೆ ಮಾಡುತ್ತೆ. ಕ್ಯಾಬಿನೆಟ್ ನೋಟ್ನಲ್ಲಿ ರಿಟ್ ಅರ್ಜಿ ಅಂತ ಹೇಳಿ ನಮೂದು ಮಾಡ್ತಾರೆ. ಭೂಸ್ವಾಧೀನವನ್ನು ಯಾರು ಪ್ರಶ್ನೆ ಮಾಡಿಕೊಂಡು ಕೋರ್ಟ್ಗೆ ಹೋಗೋದೇ ಇಲ್ಲ. ರಿಟ್ ಅರ್ಜಿಗಳ ಸಂಪೂರ್ಣ ವಿವರಗಳೇ ಎಲ್ಲೂ ನಮೂದಾಗಿಲ್ಲ. ತನಿಖೆ ಆದರೆ ಮಾತ್ರ ಸತ್ಯಾಂಶ ಆಚೆ ಬರುತ್ತೆ. 2004ರಲ್ಲಿ ಪಾರ್ಕು ಸೈಟ್ ಇದ್ದಂಥ ಜಾಗದಲ್ಲಿ ಇವರು ಕೃಷಿ ಭೂಮಿ ಕನ್ವರ್ಟ್ ಮಾಡ್ಕೊಳ್ತಾರಲ್ಲ, ಹೇಗೆ? ಕೃಷಿ ಭೂಮಿಯನ್ನು ಪಾರ್ಕೋ ಸೈಟೋ ಮಾಡೋದು ನಾವು ಕೇಳಿದ್ದೀವಿ. ಇವರು ಸೈಟ್ ಇದ್ದಿದ್ದು ಪಾರ್ಕ್ ಇದ್ದ ಜಾಗದಲ್ಲಿ ಕೃಷಿ ಭೂಮಿ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ಎಷ್ಟು ಪ್ರಭಾವ ಬೀರಿದ್ದಾರೆ ಇವರು. ಭೂ ಸ್ವಾಧೀನ ಆಗಿ ಮಾಲೀಕರಿಗೆ ಪರಿಹಾರ ಕೊಟ್ಟಿದ್ರು ಈ ಫ್ಯಾಮಿಲಿ ಮಾತ್ರ ಪರಿಹಾರ ಪಡ್ಕೊಳ್ಳಲ್ಲ. ಕೃಷಿ ಭೂಮಿ ಅಂತೇಳಿ CM ಅವರ ಭಾಮೈದ ಕ್ರಯಪತ್ರವನ್ನೇ ಮಾಡಿಸ್ಕೊಂಡಿದ್ದಾರೆ. 3,24,000 ಜಮೀನಿನ ಮೌಲ್ಯ ಇತ್ತು ಸ್ವಾಮಿ. 2006ರಲ್ಲಿ 16 ಲಕ್ಷ ಆಗಿತ್ತು. ಆದರೆ ಮುಖ್ಯಮಂತ್ರಿಗಳು 55 ಕೋಟಿಯ ಹಣ ಕೇಳಿದ್ರೆ ಈಗ ಬಂದುಬಿಟ್ಟು ಹೇಗೆ ಕೊಡೋಕ್ಕಾಗತ್ತೆ? ಸಾರ್ವಜನಿಕ ಜೀವನದಲ್ಲಿರುವವರು ಇಂಥ ಕೆಲಸ ಮಾಡಬಹುದಾ ಅಂತ ಕೂಡ ಅವರ ಒಂದು ವಾದ ಕೂಡ ಇತ್ತು. ಈ ಪ್ರಭುಲಿಂಗ ನಾವದಗಿ ಕೂಡ ವಾದವನ್ನು ಮಂಡಿಸ್ತಾರೆ. ಸಂವಿಧಾನದ 163ನೇ ನಿಯಮದ ಅಡಿಯಲ್ಲಿ ಮುಖ್ಯಮಂತ್ರಿಗಳು ಕೂಡ ಕ್ಯಾಬಿನೆಟ್ನ ಭಾಗವಾಗ್ತಾರೆ. ಮುಖ್ಯಮಂತ್ರಿಗಳೇ ಬೇರೆ, ಕ್ಯಾಬಿನೆಟ್ಟೇ ಬೇರೆ ಆಗಲ್ಲ. ಮುಖ್ಯಮಂತ್ರಿಗಳ ಹೊರತಾದ ಕ್ಯಾಬಿನೆಟ್ ಇರೋಕ್ಕೆ ಸಾಧ್ಯನಾ? ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಕ್ಯಾಬಿನೆಟ್ ಸರಿಯಾದಂಥ ನಿರ್ಣಯವನ್ನು ಮಾಡಿಲ್ಲ. ಸಂಪುಟ ನಿರ್ಣಯವನ್ನು ಗವರ್ನರ್ ಪರಿಗಣಿಸಲೇಬೇಕು ಅಂತ ಯಾವ ನಿಯಮ ಕೂಡ ಹೇಳಲ್ಲ ಸ್ವಾಮಿ. ಆರೋಪಿಗೆ ನೋಟಿಸ್ ಕೊಡಬಹುದು, ತನಿಖೆಗೆ ಒಂದು ರೀತಿಯಲ್ಲಿ ಅವ್ರು ಹೇಳಬಹುದು. ಆರೋಪಿಗೆ ನೋಟಿಸ್ ನೀಡಿ ತನಿಖೆಗೆ ಅವಕಾಶ ಕೊಡಬಾರ್ದು ಅಂತ ಕೂಡ ಹೇಳ್ತಾರೆ ಇಲ್ಲಿ. ಆರೋಪಿಗೆ ನೋಟಿಸ್ ಕೊಟ್ಟರೆ ತನಿಖೆನೇ ಪ್ರಿಜುಡೈಸ್ಡ್, ಪೂರ್ವಾಗ್ರಹ ಪೀಡಿತವಾಗಿಬಿಡುತ್ತೆ. 17A ಹಂತದಲ್ಲಿ ರಾಜ್ಯಪಾಲರ ಕ್ರಮ ಪ್ರಶ್ನೆ ಮಾಡಲಿಕ್ಕೆ ಆರೋಪಿಗೆ ಅವಕಾಶನೇ ಇರಲ್ಲ ಸ್ವಾಮಿ. FIR ಆದ ಬಳಿಕ ಪ್ರಶ್ನೆ ಮಾಡ್ಕೊಳ್ಬಹುದಾಗತ್ತೆ. ರಾಜ್ಯಪಾಲರಿಗೆ ಕ್ಯಾಬಿನೆಟ್ ಸಲಹೆ ಪರಿಗಣಿಸ್ತಕ್ಕಂತಹ ಅಗತ್ಯ ಇಲ್ಲ.
ಹಾಗಾಗಿ ರಾಜ್ಯಪಾಲರ ಆದೇಶ ಸರಿಯಾಗಿದೆ ಅಂತ ಕೂಡ ಅವರು ಒಂದು ಕಡೆ ವಾದವನ್ನು ಮಾಡ್ತಾರೆ. ಅಬ್ರಹಾಂ ಪರವಾಗಿ, ದೂರುದಾರ ಅಬ್ರಹಾಂ ಪರವಾಗಿ ರಂಗನಾಥ್ ರೆಡ್ಡಿ ಕೂಡ ವಾದವನ್ನು ಮಾಡ್ತಾರೆ. ರಾಜ್ಯಪಾಲರ ಅನುಮತಿಗಿಂತ ಮುಂಚೆ ದೂರನ್ನು ದಾಖಲಿಸಲಾಗಿದೆ. ಇಲ್ಲಿ ಆಕ್ಷೇಪಿತ ಭೂಮಿಯನ್ನು ಸಿಎಂ ಭಾವಮೈದುನನಿಗೆ ಮಾರಾಟ ಮಾಡಿದ ದಿನ ಆ ಜಾಗದಲ್ಲಿ ಕೆಸರೆ ಗ್ರಾಮ ಎನ್ನುವುದೇ ಅಸ್ತಿತ್ವದಲ್ಲಿರಲಿಲ್ಲ. ಅಸ್ತಿತ್ವದಲ್ಲೇ ಇಲ್ಲದೇ ಇದ್ದಂಥ ಒಂದು ಗ್ರಾಮದ ಆ ಜಾಗವನ್ನು ಮಾರಾಟ ಮಾಡಿದ್ದಾರೆ ಇವರು. ಹೀಗೆ ಪಡೆದಂಥ ಅಸ್ತಿತ್ವದಲ್ಲಿ ಇಲ್ಲದಂತಹ ಕೃಷಿ ಭೂಮಿಯ ಪರಿವರ್ತನೆ ಕೂಡ ಆಗ್ಬಿಟ್ಟಿದೆ ಸ್ವಾಮಿ. ಮಲ್ಲಿಕಾರ್ಜುನ ಸ್ವಾಮಿ ಅರ್ಜಿಯನ್ನು ಹಾಕೊಳ್ತಾರೆ ಇದಕ್ಕೆ. ಇಂತಹ ಭೂಮಿಯ ಮರುಪರಿವರ್ತನೆಗೆ ಅವತ್ತಿನ ಕಂದಾಯ ಅಧಿಕಾರಿಗಳು ಅರ್ಜಿದಾರ ಮಲ್ಲಿಕಾರ್ಜುನ ಸ್ವಾಮಿ ಅವರೊಂದಿಗೆ ಸ್ಥಳ ಪರಿಶೀಲನೆ ಮಾಡಿಬಿಟ್ಟಿದ್ದಾರೆ. ಅಸ್ತಿತ್ವದಲ್ಲಿದ್ದಂಥ ಭೂಮಿಯ ಪರಿವರ್ತನೆಗೇ ಅನುಮತಿ ಕೊಟ್ಟುಬಿಟ್ಟಿದ್ದಾರೆ. ಒಂದು ಗ್ರಾಮವೇ ಇರಲಿಲ್ಲ ಅಲ್ಲಿ. ಕೃಷಿ ಭೂಮಿಗೆ ಕಂದಾಯ ಕಟ್ಕೊಂಡು ಬಂದಿದ್ದಾರೆ ಇವರು. ಅದನ್ನು ದಾನಪತ್ರದ ಮೂಲಕ ಮುಖ್ಯಮಂತ್ರಿಯವರ ಸಹೋದರಿ ಪಡ್ಕೊಂಡಿದ್ದು ಬಾಮೈದನ ಕಡೆಯಿಂದ. ಮುಖ್ಯಮಂತ್ರಿಯವರ ಪತ್ನಿ ತನ್ನ ಸಹೋದರಿಗೆ ತನ್ನ ಸಹೋದರನ ಮೂಲಕವಾಗಿ ಇದನ್ನು ಪಡ್ಕೊಂಡಿರ್ತಾರೆ. ಅಸ್ತಿತ್ವದಲ್ಲೇ ಇಲ್ಲದಂಥ ಭೂಮಿಯನ್ನು ಹೇಗೆ ಇವರು ದಾನ ಮಾಡಿದ್ರು ಅಂತ ಕೂಡ ಅವರು ಸಾಕಷ್ಟು ವಾದವನ್ನು ಅಲ್ಲಿ ಮಂಡಿಸ್ತಾರೆ. ಇನ್ನು ವಕೀಲ raghavan ಅವರು ಕೂಡ ಒಂದು ಕಡೆ ವಾದವನ್ನು ಮಾಡ್ತಾರೆ. ಅವರು ಅಷ್ಟೇ, ಪ್ರಭಾವ ಬೀರಿ ಅಕ್ರಮದ ಲಾಭ ಪಡೆದರೆ 17A ಅನ್ವಯ ಆಗುತ್ತೆ. ಈ ನಿಯಮ ಹೇಳ್ತಾರೆ ಸ್ವಾಮಿ, ಚೆನ್ನಾಗೇ ಪ್ರಭಾವ ಬೀರಿದ್ದಾರೆ ಇವರು. ಇವ್ರ ಪ್ರಭಾವ ಬೀರದೆ ಯಾವುದೋ ಒಂದು ಅಸ್ತಿತ್ವದಲ್ಲೇ ಇಲ್ಲದೇ ಇದ್ದಂಥ ಇವರ ಭೂಮಿ ಪೇಪರ್ಗಳು ಹಾಕ್ಕೊಂಡು ಆ ಪೇಪರಿಂದ ಪರಿಹಾರಕ್ಕೆ ಬಂದು ನಿವೇಶನಕ್ಕೆ ಬಂದು ತುಂಬ ಬೆಲೆ ಬಾಳುವಂಥ ಜಾಗದಲ್ಲಿ ನಿವೇಶನ ಪಡ್ಕೊಂಡಿದ್ದಾರಲ್ಲ, ಇದು 17A ನಿಯಮ. ಇದು ಕಾನೂನು ಬಾಹಿರ ಅಲ್ಲದೇ ಇದ್ದರೂ ಪ್ರಭಾವ ಬಳಸಿರುವುದು ಅಕ್ಷಮ್ಯ ಅಪರಾಧವಾಗುತ್ತೆ. ಸತ್ಯಾಂಶ ಆಚೆ ಬರಬೇಕು ಅಂತ ಹೇಳಿದ್ರೆ ತನಿಖೆಯ ಅನಿವಾರ್ಯತೆ ಇದೆ ಅಂತ ಕೂಡ ಒಂದು ಕಡೆ raghavan ಅವರು ವಾದವನ್ನು ಮಾಡಿದ್ದಾರೆ. ರಾಜ್ಯಪಾಲರೇ ಸಕ್ಷಮ ಪ್ರಾಧಿಕಾರ ಆಗ್ತಾರೆ, ಹಾಗಾಗಿ ಸಕ್ಷಮ ಪ್ರಾಧಿಕಾರದ ಅನುಮತಿಯನ್ನು ಇಲ್ಲಿ ಕೇಳಿದ್ದಾರೆ. ಮುಡಾ ಹೊರಡಿಸಿದಂಥ ನೋಟಿಫಿಕೇಷನ್ನಲ್ಲಿ ನಿಂಗ ಅವರ ಹೆಸರಿದೆ. ಒಂದು ಮುಡಾ ಒಂದು ನೋಟಿಫಿಕೇಷನ್ ಕೊಡುತ್ತಲ್ಲ, ಆ ನೋಟಿಫಿಕೇಷನಲ್ಲಿ ಪಾರ್ವತಿಯವರ ಹೆಸರಿರಬೇಕಾಗಿತ್ತು, ಇಲ್ಲ ಯಾರೋ ಮಲ್ಲಿಕಾರ್ಜುನ ಸ್ವಾಮಿ ಹೆಸರಿರಬೇಕಾಗಿತ್ತು, ಇಲ್ಲ ದೇವರಾಜನ ಹೆಸರಿರಬೇಕಾಗಿತ್ತು. ಎಲ್ಲ ಬಿಟ್ಬಿಟ್ಟು ನಿಂಗನ ಹೆಸರು ಯಾಕೆ ಬಂತು? ನಿಂಗನಿಗೆ 3 ಜನ ಮಕ್ಕಳು ಸ್ವಾಮಿ, ದೇವರಾಜು, ಮೈಲಾರಯ್ಯ, ಮಲ್ಲಯ್ಯ ಅಂತ. ಮೈಲಾರಯ್ಯಗೆ ಇಡೀ ಕುಟುಂಬನೇ ಒಂದು ಡೀಡ್ ಮಾಡಿಕೊಟ್ಬಿಡುತ್ತೆ, ನೀನೇ ಅಪ್ಪ ಇದ್ರ ಮೇಲೆ ಇನ್ಮೇಲೆ ಎಲ್ಲ ನಿಂದೇ ಇದು ಅಂತ ಹೇಳ್ಕೊಟ್ಬಿಡುತ್ತೆ. ಹಾಗಾಗಿ ಇಲ್ಲಿ ಮೈಲಾರಯ್ಯ ಒಂದು ವೇಳೆ ಕೊಟ್ಟಿದ್ದಿದ್ರೆ ಮೈಲಾರಯ್ಯ ಆದರೂ ಪಾರ್ವತಿಯವರು ಕೊಡಬೇಕಾಗಿತ್ತು. ಮೈಲಾರಯ್ಯ ಕೊಟ್ಟಿಲ್ಲ ಇಲ್ಲಿ. ಇಲ್ಲಿ ಮೈಲಾರಯ್ಯ ಕೊಟ್ಟೇ ಇಲ್ವಲ್ಲ ಸ್ವಾಮಿ, ಇಲ್ಲಿ ಕೊಟ್ಟಿರೋದೇ ಬೇರೆ. ಇಲ್ಲಿ ದೇವರಾಜುಗೆ ಭೂಮಾಲೀಕತ್ವ ಹೇಗೆ ಬರುತ್ತೆ? ಮೈಲಾರಯ್ಯಂಗೆಲ್ಲ ಕೊಟ್ಟ ಮೇಲೆ ದೇವರಾಜು ಭೂಮಿ ಒಡೆಯ ಅಂತ ಹೇಗೆ ಕರ್ಕೊಳ್ತಾರೆ ಅವರು? ದೇವರಾಜ್ ಡಿನೋಟಿಫಿಕೇಷನ್ಗೆ ಮನವಿಯನ್ನು ಮಾಡ್ಕೊಳ್ತಾರೆ. ಮೈಲಾರಯ್ಯ ಮಾಲೀಕರಾಗಿದ್ದರೂ ಕೂಡ ದೇವರಾಜು ಅರ್ಜಿಯನ್ನು ಹಾಕಿದ್ಯಾಕೆ? 1994 ಈ ನಿಯಮದ ಅಡಿಯಲ್ಲಿ 2 ಸೈಟ್ ಅಷ್ಟೇ ಪರಿಹಾರ ಕೇಳಬಹುದಾಗಿತ್ತು, 14 ಸೈಟ್ ಅಲ್ಲ. 3 ಎಕರೆಗಿಂತ ಜಾಸ್ತಿ ಜಮೀನು ಇದ್ದಿದ್ರೆ 4800 ಅಡಿ ಪರಿಹಾರವನ್ನು ಕೇಳಬಹುದಾಗಿತ್ತು. ಸರ್ಕಾರನೇ ಇದು ತನಿಖೆಗೆ ಯೋಗ್ಯವಾದ ಪ್ರಕರಣ ಅಂತ ಈ ಹಿಂದೆಯೇ ಹೇಳಿಬಿಟ್ಟಿದೆ. 1998 ಡಿನೋಟಿಫಿಕೇಷನ್ ಆಗಿದೆ, ಇದರಲ್ಲಿ 2005ರಲ್ಲಿ ಭೂಮಿ ಪರಿವರ್ತನೆ ಆಗಿದೆ. ಈ ಎಲ್ಲ ವಿಚಾರವನ್ನು ಕೂಡ raghavan ಅವರು ಒಂದು ಕಡೆ ಮುಂದಿಡ್ತಾರೆ.